ನಮಸ್ಕಾರ. ಈ ವಿಡಿಯೋದಲ್ಲಿ ಹೇಳಲು ಹೊರಟಿರುವುದು ಅತಿ ಅವಶ್ಯಕತೆಯುಳ್ಳ ಪ್ರಮಾಣ ಪತ್ರಗಳಲ್ಲಿ, ಅಂದರೆ ಅತಿ ಬೇಕಾದ ಒಂದು ಸರ್ಟಿಫಿಕೇಟ್ಗಳಲ್ಲಿ ಒಂದಾದ 371J ಪ್ರಮಾಣ ಪತ್ರ. ಈ 371J certificate ನೀವು ಪಡೆಯಬೇಕಾದ್ರೆ ಅರ್ಜಿ ಎಲ್ಲಿ ಮತ್ತು ಹೇಗೆ ಸಲ್ಲಿಸಬೇಕು, ಹಾಗೆ ಈ 371J ಪ್ರಮಾಣ ಪತ್ರ ಬೇಕೆಂದರೆ ನೀವು ಏನೇನು ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕು, ಅರ್ಜಿ ಸಲ್ಲಿಸಿದ ಬಳಿಕ ನೀವು ಸಲ್ಲಿಸುವಂಥ ಅರ್ಜಿ ಎಲ್ಲೆಲ್ಲಿ ಯಾವ ಅಧಿಕಾರಿಗಳ ಬಳಿ ಹೋಗುತ್ತೆ, ಈ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋ ಒಂದು ಶೇರ್ ಮಾಡೋದನ್ನು ಮರೆಯಬೇಡಿ, ಯಾಕೆಂದರೆ ಇನ್ನೊಬ್ಬರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಮೊದಲಿಗೆ ಈ ಪ್ರಮಾಣ ಪತ್ರ ಪಡೆಯಬೇಕೆಂದರೆ ಕೆಲವು ಅರ್ಹತೆಯ ಮಾನದಂಡಗಳು ಯಾವ್ಯಾವ ನೋಡೋಣ. ತುಂಬ ಸರಳವಾಗಿ ಹೇಳಬೇಕೆಂದರೆ ಕಲ್ಯಾಣ ಕರ್ನಾಟಕದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಯ ಮೂಲ ನಿವಾಸಿಗಳು ಆಗಿರಬೇಕು ಈ ಒಂದು ಪ್ರಮಾಣ ಪತ್ರ ಪಡೆಯಬೇಕಾದ್ರೆ. ಅಂದರೆ ಮೀಸಲಾತಿ ಪಡೆದುಕೊಳ್ಳಲು ಇಲ್ಲಿ ಮೂಲ ನಿವಾಸಿಗಳು ಅಂತಂದರೆ ತಾತ ಮುತ್ತಾತ ಕಾಲದಿಂದಲೂ ಅವರ ಪೀಳಿಗೆ ಈ ಒಂದು ಕ್ಷೇತ್ರದಲ್ಲಿ ವಾಸಿಸುತ್ತಿರಬೇಕು. ಹಾಗೆ ಈ 371J certificate ಪಡೆಯಲು ಯಾವ ಯಾವ ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕಂತಂದರೆ, ಒಂದನೆಯದು ಅರ್ಜಿದಾರರ 2 ಪಾಸ್ಪೋರ್ಟ್ ಫೋಟೋ ಸಹ ಬೇಕಾಗುತ್ತೆ. ಎರಡನೆಯದು SSLC marks card, ಅಂದರೆ SSLC ಅಂಕಪಟ್ಟಿ ಸಹ ಬೇಕು. ಮೂರನೆಯದು TC xerox ಬೇಕಾಗುತ್ತೆ, ಅಂದರೆ SSLC TC ನೀವು ತೆಗೆದುಕೊಳ್ಳಬೇಕು, ಟ್ರಾನ್ಸ್ಫರ್ ಸರ್ಟಿಫಿಕೇಟ್. ನಾಲ್ಕನೆಯದು 1ರಿಂದ 10ನೇ ತರಗತಿವರೆಗೂ ನೀವು ವ್ಯಾಸಂಗ ಎಲ್ಲಿ ಮಾಡಿರ್ತೀರ, ಅಂದರೆ ಎಲ್ಲಿ ಓದಿದ್ದೀರಾ ಅಲ್ಲಿ ವ್ಯಾಸಂಗ ಮಾಡಿರುವ ವ್ಯಾಸಂಗ ಪ್ರಮಾಣ ಪತ್ರ ನೀವು ತೆಗೆದುಕೊಳ್ಳಬೇಕು. ಅರ್ಜಿದಾರನ ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡ್ ಬೇಕು, ಜೊತೆಗೆ ವೋಟರ್ ID ಸಹ ಬೇಕಾಗುತ್ತೆ. ಯಾವುದೇ ರೀತಿಯ ನಿಮ್ಮದೊಂದು ಭೂಮಿ ಇದ್ದರೆ ಭೂ ದಾಖಲೆ ಅಂದರೆ ಪಹಣಿ ಬೇಕಾಗುತ್ತೆ. ಒಂದು ವೇಳೆ ಭೂಮಿ ಇಲ್ಲದೇ ಇದ್ದಾಗ ನಿಮ್ಮ ಮನೆಯದು ತೆರಿಗೆ ರಸೀದಿ ಪತ್ರ ಸಹ ಬೇಕಾಗುತ್ತೆ. ನಗರಸಭೆ ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಮನೆ ಟ್ಯಾಕ್ಸ್ ಕಟ್ಟಿರುವ ಬಗ್ಗೆ ಒಂದು ರಸೀದಿ ನೀವು ಪಡೆದುಕೊಳ್ಳಬೇಕು. ಜೊತೆಗೆ 20 ರೂಪಾಯಿಯ ಈ ಸ್ಟ್ಯಾಂಪ್ ಪೇಪರ್ ನೀವು ಮಾಡಿಸಬೇಕಾಗುತ್ತೆ. ಸ್ಟ್ಯಾಂಪ್ ಪೇಪರ್ ಮೇಲೆ ನೀವು ವಾಸವಾಗಿರುವ ಬಗ್ಗೆ ದೃಢೀಕರಿಸುವ ಪತ್ರ ಆಗಿರುತ್ತೆ. 20 ರೂಪಾಯಿ ಈ ಸ್ಟ್ಯಾಂಪ್ ಪೇಪರ್ ಸಹ ಬೇಕು. ಅರ್ಜಿದಾರರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವೂ ಸಹ ಬೇಕಾಗುತ್ತೆ ಈ ಒಂದು ಪ್ರಮಾಣ ಪತ್ರ ಪಡೆಯಲು. ಅದರ ಜೊತೆಗೆ ಅರ್ಜಿದಾರರ ವಂಶಾವಳಿ ಪ್ರಮಾಣ ಪತ್ರ ಅಂದರೆ ವಂಶವೃಕ್ಷ ಪ್ರಮಾಣ ಪತ್ರವೂ ಸಹ ಬೇಕಾಗುತ್ತೆ. ಕೊನೆಯಲ್ಲಿ ನಿಮ್ಮ ಹೊಲದ ಪಹಣಿ ಬೇಕಾಗುತ್ತೆ. ಉದಾಹರಣೆಗೆ 2001 ಅಥವಾ 2002ರ ಪಹಣಿ ಇದ್ದರೆ ಈ ಪ್ರಮಾಣ ಪತ್ರ ಪಡೆಯಲು ಇನ್ನೂ ಅನುಕೂಲವಾಗುತ್ತೆ. ಯಾಕೆ ಅಂತಂದರೆ 13 ವರ್ಷದ ಹಿಂದಿನ ಪಹಣಿ ಇರಬೇಕು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪ್ರಮಾಣ ಪತ್ರ ಪಡೆಯಲು. ಒಂದು ವೇಳೆ ಇದು ಇಲ್ಲದೇ ಇದ್ದಾಗ ನೀವು ಮನೆ ತೆರಿಗೆ ಕಟ್ಟಿರೋ ರಸೀದಿ ಸಹ ಇದ್ದರೆ ನಡೆಯುತ್ತೆ.
ಇವಾಗ ಅರ್ಜಿ ಎಲ್ಲಿ ಮತ್ತು ಯಾವ ರೀತಿ ಸಲ್ಲಿಸಬೇಕು ಅದನ್ನು ನೋಡೋಣ ಬನ್ನಿ. ಇವಾಗ ಎಲ್ಲ ಮೂಲ ದಾಖಲೆಗಳು ಒಂದು ಸೆಟ್ ನೀವು ಜೆರಾಕ್ಸ್ ಮಾಡಿಸಬೇಕು. ತದನಂತರ ನೀವು ಜೆರಾಕ್ಸ್ ಪ್ರತಿಗಳ ಮೇಲೆ ಸ್ಥಳೀಯ ವಕೀಲರಿಂದ ನೋಟ್ರಿ ಮಾಡಿಸಬೇಕು. ನಂತರ ನಿಮಗೆ ಸಂಬಂಧಪಟ್ಟ ನಿಮ್ಮ ಪ್ರದೇಶದಲ್ಲಿ ಬರುವ ನಾಡ ಕಚೇರಿಗೆ ಹೋಗಿ ನೀವು ಒಂದು 371Jಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದ ನಂತರ ಅರ್ಜಿ ಸಲ್ಲಿಕೆಯಾಗಿರೋ ಬಗ್ಗೆ ನೀವು ರಸೀದಿ ಪಡೆದುಕೊಳ್ಳಬೇಕು. ಯಾಕಂದರೆ ನೀವು ಒಂದು ಸ್ಟೇಟಸ್ ಚೆಕ್ ಮಾಡೋದಕ್ಕೆ ಸಹಾಯವಾಗುತ್ತೆ. ಅರ್ಜಿ ಸಲ್ಲಿಸಿದ ಬಳಿಕ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅದನ್ನು ನೋಡೋಣ. ಅರ್ಜಿ ಹಾಕಿದ ನಂತರ ನೀವು ಸಲ್ಲಿಸಿರುವ ಮಾಹಿತಿ ಸರಿ ಇದ್ದರೆ ಮುಂದಿನ 7 ದಿನಗಳ ಒಳಗಡೆ ನೀವು ಈ ಒಂದು ಪ್ರಮಾಣ ಪತ್ರ ನಿಮಗೆ ಸಿಗುತ್ತೆ ಎಂದು ಹೇಳ್ಬೋದು. ಅದಕ್ಕೂ ಮುಂಚಿತವಾಗಿ ನೀವು ಸಲ್ಲಿಸಿರುವಂಥ ದಾಖಲೆಗಳು ಮೊಟ್ಟ ಮೊದಲಿಗೆ ನಿಮ್ಮ ಗ್ರಾಮದ ತಲಾಟಿ ಅವರ ಬಳಿ ಹೋಗುತ್ತೆ. ತದನಂತರ ರೆವಿನ್ಯೂ ಅಧಿಕಾರಿ ಅವರ ಬಳಿ ಹೋಗುತ್ತೆ ನೀವು ಸಲ್ಲಿಸುವಂಥ ದಾಖಲೆ. ಅದಾದಮೇಲೆ ನಿಮ್ಮ ತಹಸೀಲ್ದಾರ್ ಅವರ ಕಚೇರಿಗೂ ಸಹ ಹೋಗುತ್ತೆ. ಅದರೊಂದಿಗೆ ಶರಾದೊಂದಿಗೆ ನೇರವಾಗಿ ಸಹಾಯಕ ಆಯುಕ್ತರ ಲಾಗಿನ್ಗೆ ಹೋಗುತ್ತೆ. ಅಂತಿಮವಾಗಿ AC ಅವರ ಅಪ್ರೂವಲ್ ಕೊಟ್ಟರೆ ನಿಮ್ಮ ಒಂದು ಸರ್ಟಿಫಿಕೇಟ್ ರೆಡಿ ಆಗದಂಗೆ. ಇಷ್ಟೆಲ್ಲ ಪ್ರಕ್ರಿಯೆ ಸಹ ಆನ್ಲೈನ್ ಮುಖಾಂತರವೇ ನಡೆಯುತ್ತೆ. ಇದು ನಿಮಗೆ ಗಮನದಲ್ಲಿರಲಿ. ಇದು ಇಷ್ಟೆಲ್ಲ ಪ್ರಕ್ರಿಯೆ ಆದಮೇಲೆ ಈ ಒಂದು ಪ್ರಮಾಣ ಪತ್ರ 371J certificate ನೀವು ಆನ್ಲೈನ್ ಮೂಲಕ ಅಥವಾ ನಾಡ ಕಚೇರಿಗೆ ಹೋಗಿಯೂ ಸಹ ಪ್ರಿಂಟ್ ತೆಗೆದುಕೊಳ್ಳಬಹುದು. ಇಲ್ಲಿ ಇನ್ನೊಂದು ವಿಷಯ ನಿಮಗೆ ಹೇಳಬೇಕೇ ಆಗಿರೋದು ಏನಂತಂದರೆ, ಅರ್ಜಿ ಹಾಕುವುದರಿಂದ ಹಿಡಿದು ಪ್ರಮಾಣ ಪತ್ರ ಸಿಗುವವರೆಗೂ, ನಿಮ್ಮ ಕೈ ಸೇರುವವರೆಗೂ ಎಲ್ಲ ಪ್ರಕ್ರಿಯೆಗಳ ಮಾಹಿತಿಯು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಮೊಬೈಲ್ ನಂಬರಿಗೆ ಮೆಸೇಜ್ ಬರುತ್ತೆ. ಅದು ನಿಮ್ಮ ಗಮನದಲ್ಲಿರಲಿ. ಈ ವಿಡಿಯೋದಲ್ಲಿ ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕೇಳ್ಬೋದು. ದಯವಿಟ್ಟು ಕಮೆಂಟ್ ಮೂಲಕ ಕೇಳಿ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ನೋಡಿ. ರೈತರಿಗೆ ಆ ಒಂದು ವಿಡಿಯೋಗಳು ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.